ಹ್ಞೂ
ಸರ್, ಇವಾಗ ಇದು ಎಲ್ಲಿಂದ ಬಂದಿದ್ದು? ಇವಾಗ ತಾನೇ ಬಂತು ನನ್ನ ಮುಂದೆ ಗಾಡಿನಲ್ಲಿ.
ಹ್ಞೂ
ಎಲ್ಲಿಂದ ಬಂದಿದ್ದು ಸರ್? ಇದು ಏನಕ್ಕೆ ಮುಂದೆ?
ಇದು ಸಪ್ಲಾಮ್ ಜಾತ್ರೆಗೆ ತೆಗ್ದಿರೋದು ಹೋರಿಗಳು.
ಹ್ಮ್ ಹ್ಮ್
ಈಗ ಹೊಸಬಾಯಿ ಅವರು ದೇವರಾಜಣ್ಣವ್ರ ಹತ್ರ ತಗೊಂಡ್ರಿ. ಇಲ್ಲಿ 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 ನಿಮ್ಮ ಪಕ್ಕದಲ್ಲಿದ್ದಾರೆ ಅವರು ಓನರು.
ಇಲ್ಲಿ ಇವರ
ಆಮೇಲೆ ಇವರು ಅವ್ರ ಸ್ನೇಹಿತರು. ಇವರು ಒಂದು ಜೊತೆ ನಮ್ಮ ಹತ್ರ ದನ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಹರ್ಷಿತಪ್ಪ, ಹರ್ಷಿತ್ ಇವ್ರ ಊರು ಕಣೇಕಲ್ಲು.
ಹರ್ಷಿತ್ ಕಣೇಕಲ್.
ಇವ್ರು ಬಂದ್ಬಿಟ್ಟು ಸಮೇತನಹಳ್ಳಿ ಮತ್ತು ಕಣೇಕಲ್ಲಲ್ಲೇ ಇರೋದು.
ಹ್ಮ್
ಹ್ಞೂ ಸಮೇತನಹಳ್ಳಿ ಅಲ್ಬೇಕಾ, ಸಮೇತನಹಳ್ಳಿ ಅವರು ಇವರು.
ಹ್ಮ್
ಇವ್ರ ಹೆಸರು ದೇವರಾಜನೇನೆ. ಆಮೇಲೆ ಇವಾಗ ಅವರು ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಿ ದನನ ಮೆರೆಸೋದು. ನಿಮ್ಮ ಪಕ್ಕದಲ್ಲಿ ನಿಂತಿದ್ದಲ್ಲ ಅವರು.
ಹ್ಮ್
ಈ ವಿಡಿಯೋ ಮುಖಾಂತರ ಹೇಳೋದೇನೆಂದರೆ, ವರ್ತೂರು ಸಂತೋಷ್ ಅವರು, ನಾನು ನಂದು ಮಾತ್ರ ಮಾತಾಡ್ತೀನಿ.
ಹ್ಮ್
ಯಾಕಂತಂದರೆ ನಮ್ದು ಮಾತ್ರ ನಾವು ಸ್ಪಷ್ಟೀಕರಣ ಕೊಡೋಕೆ ನಾವು ಅರ್ಹರು ಅಲ್ವಾ. ಯಾಕಂತಂದ್ರೆ ಸಣ್ಣ ರೈತರ ಹತ್ರ ದನ ತಗೊಳಲ್ಲ ಅಂತ ಅದು ನೂರಕ್ಕೆ ನೂರು ಸುಳ್ಳು. ನಾನು ಆ ಥರನೇ ಇಲ್ಲ ನೋಡ್ರಿ. ಇಪ್ಪತ್ನಾಲ್ಕು ಗಂಟೆಮು ನಾಲ್ಕು ತಿಂಗಳು ದನ ಮೇಸವ್ರೆ, ದನ ನಮ್ಮ ಕೈಗೆ ಸಿಕ್ಕವೆ. ಒಳ್ಳೆ ಜಾತಿ ದನನೇ ಸೆಲೆಕ್ಟ್ ಮಾಡಿ ತೆಗ್ದವ್ನೆ ಹುಡುಗ. ಒಂದು ಶಿಸ್ತು ಕಲ್ಸವ್ರೆ ಕುಣಿದ್ಲಾಡೋ ದನನ. ಈಗ ಒಂದು ಜೊತೆ ಕೊಟ್ಟಿದ್ದೀರಿ ಅವ್ರಿಗೇನೇನೆ ನಾವು ಶಿಸ್ತು ಸ್ವಲ್ಪ ಕಮ್ಮಿ, ಅದನ್ನ ನಾನು ಶಿಸ್ತು ಮಾಡ್ತೀನಿ ಅಂದರು. ಇವಾಗ ಹಿಡ್ಕೊಂಡೋಗಿ ಇಪ್ಪತ್ತು ಗಂಟೆ ಆಗಿರಬೇಕು, ಬಾಣ ನೋಡಿ ಬರ್ರಿ ಅಂದರು. ಅಂದರೆ ಅವ್ರ ಕಾನ್ಫಿಡೆನ್ಸ್ಗೆ ಮೆಚ್ಚಿ ನಾನು ದನ ಕೊಟ್ಟಿದ್ದು ಒಂದು ಜೊತೆ ದೊಡ್ಡ ಏನಣ್ಣ.
ಸರ್ ಎಷ್ಟಾಯ್ತು ಸರ್?
ಆಮೇಲೆ ಇವ್ರಿಗೂ ಅಷ್ಟೇ ಪ್ರಪ್ರಥಮ ಹೊಸ್ದಾಗಿ ದನ ಕಟ್ಟವ್ರೆ, ಒಂದು ಜೊತೆ ಕೊಟ್ಟಿದ್ದೀರಿ ಸಪ್ಲೈ ಮಾಡ್ತೀನಿ ಅಂದರು. ಖುಷಿ ಆಯ್ತು ನನಗೆ.
ಹ್ಮ್
ಆ ಕಾರಣಕ್ಕೆ ದುಡ್ಡು ಎಷ್ಟನಾಗಲಿ ಅದು ಲಾಸೋ ಲಾಭನೋ ಅದ್ರ ಮಾತು ಬೇರೆ. ಬಟ್ ದನ ಕೊಟ್ಟಿದ್ದೀರಿ, ತಗೊಂಡಿದ್ದೀರಿ. ಈ ಫೋನಲ್ಲೇನೇನೆ ನೋಡಿ ತಗೊಂಡಿದ್ದು ಮೂರು ಲಕ್ಷದ ಎಂಬತ್ತೈದು ಸಾವಿರ.
ಹ್ಮ್ ಮೂರು ಲಕ್ಷದ ಎಂಬತ್ತೈದು ಸಾವಿರ ಸರ್.
ಎಂಬತ್ತೈದು ಸಾವಿರ ಇವರು ತಗೊಂಡು ಮೂರು ಲಕ್ಷಕ್ಕೆ ಒಂದು ನಾಲ್ಕು ತಿಂಗಳಾಗಿತ್ತಣ್ಣ.
ಇಲ್ಲಿಂದ ನೀವು ಬೇರೆ ಕಡೆ ಕೊಡ್ತು ನೀವೇ ಸಾಕೊಳ್ತೀರಾ? ಹ್ಮ್
ನಾಲ್ಕು ತಿಂಗಳಾಗಿತ್ತು ತಗೊಂಡು.
ಹ್ಮ್
ಎಂಬತ್ತೈದು ಸಾವಿರ ಲಾಭ ಅಂತಂದರೆ ಏನು ಹೆಚ್ಚು ಲಾಭ ಏನಂತಲ್ಲ, ದನ ಸಾಕವ್ರೆ, ಒಂದು ಕೂಟಕ್ಕೆ ದನ ನಿಲ್ಸವ್ರೆ.
ಹ್ಮ್
ಕೊಂಬ್ರು ಅಷ್ಟು ಮಾಡ್ಕೊಬೇಕು. ಕೊಂಬು ಮಾಡ್ಕೊಂಡ್ರೆ ಇನ್ನೂ ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸ್ತವೆ.
ಹ್ಮ್
ದನ ಚೆನ್ನಾಗಿ ಇಟ್ಕೊಂಡವ್ರೆ, ಖುಷಿ ಆಯ್ತು ನನಗೆ.
ಹ್ಮ್
ಈ ರೀತಿ ಪ್ರಾಕ್ಟಿಕಲ್ ಆಗಿ ದನ ತಗೊಳೋದು ಮಾರೋದು ಮಾಡ್ದವಾಗ ಆಮೇಲೆ ಇವು ನಮ್ಗೆ ಗೊತ್ತಿದ್ದ ದನಗಳೇನೇನೆ ಏನು ಇದ್ರಲ್ಲಿ ಸುಳ್ಳು ಪಳ್ಳು ಅನ್ನೋದೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಸಾಕವ್ರೆ. ಸಾಕಿರೋ ಕಾರಣಕ್ಕೆ ಈ ರೀತಿ ದನಗಳು ಹೆಚ್ಚು ಕಡಿಮೆ ಐವತ್ತು ಸಾವಿರ ಲಕ್ಷ ಹೆಚ್ಚು ಕಡಿಮೆನಲ್ಲಿದ್ದರೆ ದನ ತೆಗಿಯೋರ್ಗು ಮಾರೋರ್ಗು ಅನುಕೂಲ ಇರುತ್ತೆ. ಲಕ್ಷ ಲಕ್ಷ ಏಕ್ದಮ್ ಒಂದೇ ಸಲ ರೈಸ್ ಆದವಾಗ ದನ ಕಟ್ಟೋನು ಭಯ ಬೀಳ್ತಾನೆ, ಬೆಚ್ತಾನೆ.
ಹ್ಮ್
ಆಮೇಲೆ ಇದನ್ನ ಈ ಟಿ ವಿಡಿಯೋ ಮುಖಾಂತರ ಹೇಳ್ಬಿಡ್ಬೋದು ಹತ್ತು ಲಕ್ಷ ಹದಿನೈದು ಲಕ್ಷ ಅಂತ.
ಹ್ಮ್
ಬಟ್ ಹೊಸ್ದಾಗಿ ದನ ಕಟ್ಟೋನ್ಗೆ ಅದು ಜುಮ್ ಅನಿಸ್ತದೆ.
ಹ್ಮ್
ಆ ಕಾರಣಕ್ಕೆ ಚೆನ್ನಾಗಿ ಇವು ದನ ಬೇರೆ ಎತ್ತುಗಳು ಕಂಪೇರ್ ಮಾಡ್ರೆ ಇವು ನಾವೇನು ಐದು ಐದೂವರೆ ಲಕ್ಷ ಆರು ಲಕ್ಷ ಹೇಳೋದೇನು ತಪ್ಪೇ ಅಲ್ಲ ಅನ್ಸ್ತದೆ ಆ ಲೆಕ್ಕಕ್ಕೆ ನೋಡಕ್ ಹೋದ್ರೆ.
ಹ್ಮ್
ಇದು ವಾಸ್ತವ ಸತ್ಯ. ಆ ನನ್ನ ಒಪಿನಿಯನ್ನು. ಯಾಕಂತಂದ್ರೆ ನಾವು ಬಜಾರಲ್ಲಿ ಇರೋದು ನೋಡ್ತಾನೆ ಹೇಳ್ಬೇಕು. ಇದು ಹ್ಮ್
ಹ್ಮ್ ಸರ್ ವಯಸ್ಸು ಎಷ್ಟಿರ್ಬೋದು ಅಂದಾಜು ಇದಕ್ಕೆ?
ಇವಕ್ಕ ಒಂದು ಆರು ವರ್ಷ ಇರ್ಬೋದಣ್ಣ.
ಎಂಟು ವರ್ಷ.
ಇಲ್ಲ, ಫುಲ್ ಕಡೆ ಇದಾಗಬೇಕು.
ಎಂಟಿಲ್ಲ.
ಹಾಂ, ಎಂಟು ವರ್ಷ ಆಗಿಲ್ಲ ಇಲ್ಲ
ಅಲ್ಲಿ ತಡ್ದದೆ. ನಾಲ್ಕು ವರ್ಷ ಇವ್ರ ಮನೇಲಿ ಐತಿ.
ಬಿಟ್ಟಾಕು.
ಹ್ಮ್
ಹ್ಞೂ ಇರಲಿ, ವಯಸ್ಸು ನಮ್ಗೆ ಗೊತ್ತಿರಲ್ಲ, ಒಂದು ಅಂದಾಜು ಮೇಲೆ ಹೇಳೋದು.
ಹ್ಮ್ ಅಂದಾಜ್ ಮೇಲೆ ಹೇಳ್ತೀರಾ?
ಅಂದಾಜು ಮೇಲೆ, ಯಾಕಂದ್ರೆ ಕರುಗಳಿಂದ ನಾವು ಹೇಳಕ್ಕೆ ಬರಲ್ಲ.
ಹ್ಮ್
ಬಟ್ ಕ ಅಲ್ಲಿ ಹಾಕ್ಬೇಕಾದ್ರೆ ಎರಡೂವರೆ ವರ್ಷ ಆಗಬೇಕು ದನಕ್ಕೆ, ಅಲ್ಲೂ ಎರಡಲ್ಲಿಗೆ ಬರೋಕ್ಕೆ ಸ್ವಲ್ಪ ತಡ್ದ ಹಾಕ ಅಂದ್ರೆ ಬ ಅಲ್ಲಲ್ಲಿ ಕೂಡಿಲ್ಲ.
ಹ್ಮ್ ಹ್ಮ್
ಹ್ಞೂ ಇನ್ನು
ಅಲ್ಲಿ ಇದು
ತೋರ್ಸು, ಹತ್ರದಲ್ಲಿ ತೋರಿಸು.
ಇದು ತರ್ಬೋದು. ಆಮೇಲೆ ಈ ಬೀಸು, ಈ ಕತ್ತುದ್ದುಗಳು ಜಾತಿನಲ್ಲಿ ನಂಬರ್ ಒನ್ ಅವೆ.
ಹ್ಮ್ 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 ಹ್ಮ್
ಆಮೇಲೆ ಇವ್ರು ಕೊಟ್ಟಿರೋ ದನ ಇನ್ನೂ ಹೆಚ್ಚವೆ, ದನ ಮೇಸಣಿಕೆರೋ ಅಷ್ಟು ಕಡಿಮೆ.
ಹ್ಮ್ ಹ್ಮ್
ಅದನ್ನ ಅವ್ರು ಮೇಯ್ಸ್ತಾರೆ ಅಂದರೆ ಎರಡು ಆನೆ ಥರ ನೋಡ್ಬೋದು, ಸಾಕ್ತಾರೆ ಅವರು.
ಹ್ಮ್
ಅದಕ್ಕೋಸ್ಕರನೇ ಇವ್ರ ಸ್ನೇಹಿತರೆಲ್ಲ ಪಟ್ಟು ಮಾಡಿ ಕೊಡ್ಸ್ರು. ನನಗೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಆ ಎತ್ತತ್ರ ಹೋಗಿ ಎಲ್ಲರೂ ವಾಪಸ್ ಬರ್ತಾಯಿದ್ರು.
ಹ್ಮ್
ಬಟ್ ಅವರು ಧೈರ್ಯ ಮಾಡಿದ್ಕೆ ಒಂದೇ ಮಾತು ಕೇಳ್ರಿ. ಹಾಂ
ವರ್ಷನಿಕ ಕೇಳ್ತಾ ಇದ್ರ ಎತ್ನ,
ಹ್ಮ್
ಹ್ಞೂ
ಇವತ್ತು ಹಿಡ್ಕೊಂಡಿದ್ದೀರಿ ನಾವು.
ಹ್ಮ್
ಖುಷಿ ಆಯಿತು ವ್ಯಾಪಾರಕ್ಕೆ ಒಂದೇ ಮಾತಲ್ಲಿ ಅದು.
ಒಂದ್ ನಾಲ್ಕು ಟೈಮ್ ಅವ್ನು ನನ್ನ ಕೇಳ್ದ, ಕೊಡ್ಸೋವು ಕೊಡ್ಸೋವು ಅಂತ. ಅವ್ರು ಕೊಡಲ್ಲ ಅಂತ ಇದ್ರು. ಇವತ್ತು ಸಂತೋಷ್ ಅವ್ರ ಹತ್ರ ಬಂದಿದ್ರಿಗೆ
ಇವತ್ತು ಸಂತೋಷ್ ಸರೇ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ದನ
ಹಾ ಕೊಟ್ಟಿದ್ದಾರೆ.
ಸರ್, ಇದು ಮುಂದಕ್ಕೆ ನೀವು ಇದನ್ನ ಎಷ್ಟು ದಿನ ಬಿಟ್ಟು ಸಪ್ಲಮ್ಮ?
ಮುಗಿದು ಸಪ್ಳಮ್ ಸಪ್ಳಮ್ ಮಾಡ್ತೀರಿ, ಸಪ್ಳಮ್ ಮಾಡ್ತೀರಿ.
ಹ್ಮ್
ಏನು ಎತ್ತನ್ನ ರೆಡಿ ಮಾಡ್ಬೇಕು, ಕೊಂಬೊಂದು ರೆಡಿ ಮಾಡಬೇಕು.
ಹ್ಮ್
ಕೂಟ ಪಾಠ ಜಾತಿ ನೀತಿ ಎಲ್ಲ ಕರೆಕ್ಟಾಗಿದ್ದಾವೆ.
ಎಲ್ಲ ರೆಡಿ ಮಾಡ್ತೀರಾ? ಹ್ಮ್
ಆಮೇಲೆ ಇನ್ನೊಂದು ಏನೋ ನಂಬಿಕೆ ಮೇಲೆ ತೆಗ್ದಿರೋದು ಎತ್ತಿವು.
ಹ್ಮ್
ನಾನು ನೋಡೇ ಇಲ್ಲ ಕೇಳ್ರಿ.
ನಾನು ಒಂದ್ ಆರು ತಿಂಗಳಾಗಿ ತಾಯಿ ಎತ್ತು ನೋಡಿ, ಅವರು ನಾವು ಹಂಗೆ ನೋಡಿ ತಕೊಂಡಿದ್ರಿ.
ಹ್ಞೂ ಹ್ಞೂ
ಓಕೆ.
ಇವ್ರಿಗೂ ಹಂಗೆ ಎತ್ತು ಫೋನಲ್ಲೇ ತೋರಿಸಿ ತಕೊಂಡಿರೋದು.
ಹ್ಞೂ ಒಂದು ನಂಬಿಕೆ ಮೇಲೆ ನಡೆದಿರೋದು. ಇದು ಹಿಂಗೆ ಉಳಿಲಿ ಅಷ್ಟೇ ನಾನು ಹೇಳೋದು.
ಹ್ಮ್ ಹೌದು, ಹಿಂಗೆ ಚೆನ್ನಾಗಾಗ್ಬೇಕು.
ಒಂದು ಸ್ನೇಹ ಭಾವ ನೋಡಿ, ಎರಡು ಬಸವಣ್ಣ ದೇವರು ಎಲ್ಲಿಂದ ಎಲ್ಲವರೆಗೂ ಸಂಬಂಧ ಕೂಡಿಸುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ಲು.
ಹೌದು,
ಆಮೇಲೆ ಈ ರೀತಿ ವ್ಯಾಪಾರ ಅವರೇ ಆಶ್ಚರ್ಯಪಟ್ಟರು ಇವರೆಲ್ಲ. ಇವ್ರು ಆ್ಯಕ್ಚುಲಿ ದನ ಕೊಡೋಕ್ಕೂ ಬಂದಿಲ್ಲ, ದನ ತಗೊಳಕ್ಕೂ ಬಂದಿಲ್ಲ.
ತಗೊಳಕ್ಕೂ ಬಂದಿಲ್ಲ.
ನಾವು ಕೋಡ್ ಮಾಡ್ಸಕ್ ಬಂದಿದ್ದು.
ಕೋಡು ಮಾಡೋರ್ನ ಕರ್ಕೊಂಡು ಹೋಗಕ್ಕೆ ಬಂದೆವು.
ಹ್ಮ್
ಒಂದು ಜೊತೆ ದನ ಕೊಟ್ಟು ಎರಡು ಜೊತೆ ದನ ತಗೊಂಡ್ರು ಇವರು.
ಹ್ಮ್
ಎರಡು ಜೊತೆ ತಗೊಂಡಿರೋದು, ಅವ್ರ ಒಂದು ಜೊತೆ ಇವ್ರು ಒಂದು ಜೊತೆ, ನನಗೊಂದು ಜೊತೆ ದನ ಕೊಟ್ಟವ್ರೆ.
ನಾವು ಅವನು ಹುಡುಗನಿಗೆ ತಕೊಂಡಿದ್ದೀವಿ ಹೊಸ
ಹ್ಮ್ ಹ್ಮ್
ಇವಾಗ ಅದನ್ನ ತೆಕ್ಕಾಕಿ ಬಿಟ್ಟು ತೋರ್ಸೋಣ ಇರ್ರಿ.
ಇವ್- ಇವಾಗ ಸ್ಟಾರ್ಟಿಂಗ್.
ಹ್ಮ್
ಆಮೇಲೆ ಹೊಸ ರೈತ ಇವರು.
ಇದೇ ಫಸ್ಟ್ ಪ್ರಥಮ ಬಾರಿ ಎತ್ ಕಟ್ತಾ ಇರೋದು.
ಇವಾಗ ಇವರು ನಮ್ಮ ಹತ್ರ ತಗೊಂಡಿರೋ ಹೋರಿಗಳನ್ನ ತೋರಿಸ್ತೀನಿ ಎರಡಲ್ಲೂ, ಅದನ್ನ ತೋರಿಸ್ತೀನಿ ರೀ.
ಹ್ಮ್.
ಇವು ಕಟ್ಟಾಕ್ಬಿಡ್ರಣ.